ಓ, ಅದರೊಳಗಡೆ ಪ್ರಾಡಕ್ಟ್ ಇದೆ.
ಅದರೊಳಗಿದೆ ಅದು ನೋಡಿ. ಇಲ್ಲಿ ಇಲ್ಲಿ ಇದು ಆನ್ ಮಾಡ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ಕೆಳಗಡೆ ರೋಸ್ಟ್ ಆಗಿ, ಅಲ್ಲ ಇದು ಬರ್ನರಲ್ಲಿ ಆನ್ ಆಗುತ್ತೆ, ಇದು ರೋಸ್ಟ್ ಆಗುತ್ತೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದ್ನಲ್ಲ, ಕೈನಲ್ಲಿ ಹುರಿಯೋಕ್ಕಾಗಲ್ಲ ಅಂಥೇಳಿ. ವೀಲ್ಸ್ ಇದೆ ಇದಕ್ಕೇನೆ, ಹಿಂಗೆ ತಳ್ಕೊಂಡು ಹೋಗ್ಬಿಡೋದು. ಇದನ್ನು ತಗೊಂಬಂದು ಅಲ್ಲಿ ಇಡ್ತೀವಿ, 200 kg ಉಳಿಯುತ್ತೆ, 200 kg ಬೀಳುತ್ತೆ, 150 kg ಬೀಳುತ್ತೆ. ಅದನ್ನು ತಂದು ಹಿಂಗೆ ಇದು ಹಾಕಿ ಇಲ್ಲಿ ಇದು ಪೌಡ್ರ್ ಆಗುತ್ತೆ. ಇದು ಕೂಲ್ ಪ್ರೋಸೆಸ್ಸು. ಆನ್ ಮಾಡಿ. ಇಲ್ಲಿ
ಹಾ ಸರಿ.
ಇದು ಪೌಡ್ರ್ ಆಗುತ್ತಾ, ಇಲ್ಲಿಂದ ತಗೊಂಡು ಇದೇ ಥರ ಟ್ರೇ ಇದ್ರೊಳಗೆ ಟ್ರೈನಲ್ಲಿ ತಗೊಂಡು ಹೋಗಿ ಇಲ್ಲಿ ಹಾಕಿ ಹಿಂಗೆ ಜರಡಿ ಹಿಡಿದು. ಇಲ್ಲಿ ನಮ್ಮಲ್ಲಿ ಮಿಷಿನ್ನು ಕೂಡ ಇದೆ, ಅಲ್ಲಿ ಸಾಣಿಸೋ ಮಿಷಿನ್ನು ಇದೆ.
ಹಣಕ್ಕಾಗಿ ಯಾವ ಕಾರಣಕ್ಕಾಗಿಯೂ ಕಂಪ್ನಿ ಸ್ಥಾಪನೆ ಮಾಡಲಿಲ್ಲ. ಜನರ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಸ್ಟಾರ್ಟಿಂಗಿಂದ ಮಾಡ್ಕೊಂಬಂದರು. ಕರು ಅನುಕೂಲ ಆಗಲಿ ಅಂತ ಮಾಡಿ ಈಗ ಲಕ್ಷಾಂತರ ಜನರ ಆರೋಗ್ಯ ಸುಧಾರಿಸಿದೆ. ಅದಕ್ಕಾಗಿ ನಾವು ಕಂಪ್ನಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕಾಗತ್ತೆ. ನಾವು 4 ಜನ ಕೆಲಸಕ್ಕಿರೋದು ಇವತ್ತು 40 ಜನ ಕೆಲಸಕ್ಕಾಗಿದ್ದೀವಿ.
ವಾ,
ನೆಕ್ಸ್ಟ್ ನೀವು ಬರುವಾಗ 100 ಜನ, ಕನಿಷ್ಠ 100, ಆಗ ಗರಿಷ್ಠ ಎಷ್ಟಾರು ಆಗ್ಬೋದು.
ಆಗ್ಲಿ ಅಂತಲೇ ನಾವು ಬಯಸ್ತೀವಿ.
ಇನ್ನು ಒಂದು ವರ್ಷದಲ್ಲಿ ಕನಿಷ್ಠ 100 ಜನಕ್ಕೆ ಇದೇ ಪ್ಲೇಸಲ್ಲಿ ಕೊಡಬೇಕಂತ ನಮ್ಮದೊಂದು ಕನಸಿದೆ, ಹಠನೂ ಇದೆ, ಚಾಲೆಂಜು ಇದೆ, ಚಾಲೆಂಜೂ ಇದೆ.
ಕನ್ಸಿದೆ, ಛಲನೂ ಇದೆ, ಚಾಲೆಂಜ್ ಇದೆ. ಕೊಡಿ ಒಂದು ಹೈಫೈ.
ಮಾಡಬೇಕು.
ಎಸ್, ನಿಮಗೆ ಅವಾಗ ಮುಂಚೆ ಥರ ಸುಸ್ತು ಆ ಥರ ಏನು
ಹಾಂ, ಥೈರಾಯ್ಡ್ ಆಗಲಿ ಏನಿಲ್ಲ, ಹಾರ್ಟು, ಬ್ಲಡ್ ಪ್ರೆಷರು ಎಲ್ಲದು. ಬ್ಲಡ್ ಏನಂದರೆ ನಮ್ಮ ರಕ್ತ ಶುದ್ಧಿ ಆಗಬೇಕಾದ್ರೆ ಇಲ್ಲಿರುವಂಥ 30 ಧಾನ್ಯದಿಂದ ಮಾಡಿರುವಂಥ Millet Health Mix ಉಂಟಲ್ಲ, ಅದು ನಾವು ದಿನಾ ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ರಕ್ತ ಸಂಚಾರನೂ ಚೆನ್ನಾಗಾಗುತ್ತೆ, ಆ್ಯಕ್ಟಿವ್ ಕೆಲಸ.
ಇದಿಷ್ಟು ಇದೆ.
ಇದೆಲ್ಲ ಸೇರಿ?
ಹಾಂ, ಇದಿಷ್ಟು ಇದೆ. ಇದು ರೆಡಿ ಇದೆ. ಇದು ಒಂದು 127 kgಯ ಬ್ಯಾಚ್ ಇದು. ನಾವು ಒಂದು ಸತಿಗೆ ಇದಕ್ಕೆ 127 kg 4 514 kgನ 12 kgನ ಬರುತ್ತೆ. ಅದನ್ನು ಇದಕ್ಕೆ ಹಾಕುವಂಥದ್ದು. ಇದನ್ನು ಸುಮ್ಮನೆ ನಾವು ಇದೇ ಥರ 4 ಬ್ಯಾಚ್ ತಂದು ಇಲ್ಲಿಗೆ ಹಾಕೋದು.
ಇದು ಆ್ಯಕ್ಚುಲಿ ನಿಮಗೆ ತೋರ್ಸಕ್ಕಂತ ಸಣ್ಣ ಸಣ್ಣ ಬಕೆಟಲ್ಲಿ ಹಾಕಿಟ್ಟಿದ್ದೀವಿ, ಇಲ್ಲ ಅಂತಂದ್ರೆ ನಾವು ದೊಡ್ಡ
ಅಲ್ಲ, ಇದೇ ಥರನೇ ತರ್ತಾರೆ. ಒಂದು ಸತಿ ಬಕೆಟ್ನಲ್ಲಿ ಇಷ್ಟು kg ವೇಯ್ ಮಾಡಿ ನವಣೆ 4 ಸತಿ ಬರುತ್ತೆ, ಕೊರಲೆ 4 ಸತಿ ಬರುತ್ತೆ, ಅವರೇ ಬೇಳೆ 4 ಸತಿ ಇದು ಮಸೂರ್ ದಾಲ್ 4 ಸತಿ ಬರುತ್ತೆ.
ಹಾಗೆ
ಓಕೆ, ಇವಾಗ ನಾವು ಮನೆಯಲ್ಲಿ ಈ ಥರ ಎಲ್ಲ ನೆನೆಸಿ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಕ್ವಾಂಟಿಟಿ ಅದ್ರದ್ದು ಅಲ್ಲ, ಕ್ವಾಂಟಿಟಿ ಎಲ್ಲ ಗೊತ್ತಾಗಲ್ಲ, ಇಂತಿಂತಿಷ್ಟದೇ ಪ್ರಮಾಣಗಳನ್ನ ಹಾಕ್ಬೇಕಾಗಿರುತ್ತೆ.
ಮಾಡ್ಬೋದಪ್ಪ.
ನೀವು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಬೇಕಾದ್ರೆ ಇವಾಗ ಕ್ವಾಂಟಿಟಿ ಆಗಿರ್ಬೋದು, ಇಷ್ಟೇ ಪ್ರಮಾಣದಲ್ಲಿ ಹಾಕ್ಬೇಕು ಅಂತ ಯಾವಾಗ ನಿಮಗೆ ಗೊತ್ತಾಗಿದ್ದು?
ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡಿದಾಗ ನಮ್ಮದೇ ಒಂದು ಓನ್ ರೆಸಿಪಿ ಇದ್ದಿದ್ದು. ಈಗ ನಮ್ಮ ಟೀಮ್ R&D team strong ಇರೋದ್ರಿಂದ ಅವ್ರು ಅದನ್ನೆಲ್ಲ ಫಾರ್ಮುಲೇಟ್ ಮಾಡಿ ಕೊಡ್ತಾರೆ. ಆದರೆ ಅದಕ್ಕಿಂತ ಚೆನ್ನಾಗಿ ಆಗಿದೆ ನಮ್ದೀಗ ಪ್ರಾಡಕ್ಟ್, ಮುಂಚೆಗಿಂತ ನಾವು ಮಾಡಿದ್ದಕ್ಕಿಂತ. ಆದರೆ ಮನೇಲಿ ಮಾಡೋರು ಕೂಡ ಇದೇನು ಭಾರಿ ಬ್ರಹ್ಮವಿದ್ಯೆ ಅಲ್ಲ, ಇದನ್ನು ಅವರೇ ಮನೇಲಿ ಮಾಡಿ ಕುಡಿಬಹುದು.
ಇಲ್ಲ, ನಮ್ಮಲ್ಲಿ ಏನಾಗತ್ತೆ ಅಂತಂದ್ರೆ ಪ್ರತಿಯೊಂದು ಪ್ರೊಡಕ್ಷನಲ್ಲೂ ಒಂದು ಗ್ರಾಮ್ ಕೂಡ ಮಿಸ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಚೆಕ್ ಲಿಸ್ಟ್ ಇರುತ್ತೆ, ಇಷ್ಟಿಷ್ಟು ಚೆಕ್ ಆಗಿದೆ, ಇದಿದು ಸೈನ್ ಆಗಿದೆ, ಇವರೇ ತಂದು ಹಾಕಿರೋದು ಅಂತೇಳಿ ಪ್ರತಿಯೊಂದು ಕಾಳು ಎದುರುಗಡೆನೂ ಸೈನ್ ಆಗಬೇಕು, ಇವರೇ ತಂದು ಹಾಕಿರೋದು ಅಂತ ಹೇಳಿ ಅಷ್ಟು ಸ್ಟ್ರಿಕ್ಟ್ ಮಾಡಿದೀವಿ ನಾವು.
ಈಗ 1 kg 200 ಗ್ರಾಮ್ ಬಾದಾಮಿ ಹೋಗ್ಬೇಕು ಅದಕ್ಕೆ ಅಂತ ಹೇಳಿದ್ರೆ ಅಷ್ಟೇ.
ಹಾಂ, ಅಷ್ಟೇ.
1 kg 210 ಗ್ರಾಮ್ ಹೋಯ್ತು ಅಂತ ಹೇಳಿದ್ರೆ by end of the month 10-10 ಗ್ರಾಮ್ 10 ಸತಿ ಹೋಗಿದ್ರೆ 100 ಗ್ರಾಮ್ ವೇಸ್ಟೇಜ್ ಬರುತ್ತೆ, ಅಂದರೆ ಮಿಸ್ ಆಗುತ್ತೆ.
ವೇಸ್ಟೇಜ್ ಬರೋದು ಅದು ಗೊತ್ತಾಗ್ಬಿಡತ್ತೆ ನಮಗೆ.
ಅದನ್ನು ನಾವು ಕಾಂಪನ್ಸೇಟ್.
ಸೊ ಬಾದಾಮಿ ಯಾರು ದಿನ ಇನ್ಪುಟ್ ಮಾಡೋರು ಅಂದ್ರೆ ಅವ್ರನ್ನ ಕರೆದು ವಿಚಾರಿಸೋದು.
ಓ,
ಆ ಥರ ಇದುವರೆಗೂ ಆಗಿಲ್ಲ, ಯಾಕಂದರೆ ತುಂಬ ಒಬಿಡಿಯಂಟ್ ಆಗಿ ಕೆಲಸ ಮಾಡ್ತಾರೆ ಇಲ್ಲಿ.
ನಾವು ಒಳ್ಳೆ ಕೆಲಸದವ್ರು ಸಿಕ್ಕಿದ್ದಾರೆ
ಹಾಂ,
ಹಾಂ ಹೌದು.
ಹಾಗಿದ್ರೆ
ಎಲ್ಲ ಇಲ್ಲಿ ಲೋಕಲೈಟ್ಸೇ, ಇಲ್ಲಿ ಯಾರು ಹೊರಗಡೆ ಅವರಿಲ್ಲ, ಎಲ್ಲ ಲೋಕಲ್ ಇಲ್ಲಿರೋರೇನೆ. ಇನ್ನೂ ಒಂದು 250 ಜನ ಹೆಸರು ಬರ್ಸಿ ಅವರಿಗೆಲ್ಲ ಕೆಲಸ ಕೊಡಬೇಕು ಅಂತ ನಮ್ಮಿಬ್ಬರ ಆಸೆ ಆಗ್ತಾ ಇದೆ. ಇನ್ನೂ ಇದನ್ನು ದೊಡ್ಡ ಮಾಡಬೇಕು.
ಅಲ್ಲ, ಸ್ಟಾರ್ಟಿಂಗು ನೀವು ಕೆಲ್ಸಕ್ಕೆ ಕರೆದಾಗ ಬಂದ್ರ ಅಥವಾ ಅವರೇ ಹುಡ್ಕೊ ಬಂದ್ರ, ನೀವು ಹುಡುಕಿದ್ದ ಹೇಗೆ ಕೆಲ್ಸದವ್ರು ಸಿಕ್ಕಿದ್ದು?
ಫಸ್ಟಿಗೆ ಒಂದು 4 ಜನ ಅವರಾಗೆ ಬಂದರು.
ಯಾಕೆಂದ್ರೆ ಯೂಶಲಿ ಇವಾಗ ಕೆಲ್ಸದವ್ರು ಸಿಗೋದು ತುಂಬಾ ಕಷ್ಟ.
ಇಲ್ಲ, ಹಾಗಲ್ಲ.
ಇಲ್ಲ, ಇಲ್ಲಿ ಏನಾಗಿದೆ ಅಂತಂದರೆ ನಮಗೆ ಈಗ ಮಲೆನಾಡಲ್ಲಿ ಮೇಯ್ನ್ ಬೆಳೆ ಅಂತಂದರೆ ಅಡಿಕೆ.
ಹ್ಮ್
ಈಗ ಅಡಿಕೆ ಮರಕ್ಕೆ ಔಷಧಿ ಹೊಡೆಯೋದು ಅಥವಾ ಅಡಿಕೆ ಕೊನೆ ತೆಗೆಯೋದು ಅಂತಂದರೆ ಅದೆಲ್ಲ ಗಂಡಸರು ಮಾಡೋ ಕೆಲಸ. ಹೆಂಗಸರಿಗೆಲ್ಲ ಮರ ಹತ್ತಕ್ಕೆಲ್ಲ <laughs> ಸಾಧ್ಯ ಇಲ್ಲ. ಸೊ ಹೆಂಗಸರಿಗೆ ಏನು ಕೆಲಸ ಅಂತಂದರೆ ಅವರು ಬೇರೆ ಮನೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲ ಬಿಟ್ಟರೆ ಅವ್ರ ಮನೇಲೇ ಅವ್ರು ಇರಬೇಕು, ಮನೆ ಒಳಗಿರಬೇಕು ಕೆಲಸ ಇಲ್ಲದೆ. ಸೊ ಇಲ್ಲಿ ನೀವು ನೋಡಿರ್ಬೋದು ಮ್ಯಾಕ್ಸಿಮಮ್ ಜನ ಹೆಂಗಸರೇ ಇರೋದು. ಅವರಿಗೆ ಇದೊಂದು ಒಳ್ಳೆ ಅವಕಾಶ ಸಿಕ್ತು ಆ್ಯಕ್ಚುಲಿ. ಇದು ನೆರಳಲ್ಲಿ ಕುತ್ಕೊಂಡು ಮಾಡೋ ಕೆಲಸ ಸ್ವಲ್ಪ ಈಗ ಹುರಿಯೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ, ಬಟ್ ಅವರಿಗೆ ಟಾಲ್ರೇಟ್ ಮಾಡ್ಕೊತಾರೆ ಇಲ್ಲೆಲ್ಲ. ಹಾಗಾಗಿ
ಅಂದರೆ ಇದು ಏನು ಕೂಡ ಇವರೇನು ಕೈ ಹಾಕೋದು, ಬೆಂಕಿ ಹತ್ರ ಇರಬೇಕು ಏನೂ ಇಲ್ಲ.
ಹಾಕಿ ತಿರುಗಿಸ್ಬೇಕು ಅದೆಲ್ಲ ಏನೂ ಇಲ್ಲ.
ಇದಕ್ಕೆ ಜಸ್ಟ್ ಡಂಪ್ ಮಾಡ್ತಾರೆ, ಅದಕ್ಕೆಲ್ಲ ಗಂಡಸರು ಮಾಡ್ತಾರೆ ಅದನ್ನು. ಇದನ್ನು ಜಸ್ಟ್ ನೋಡ್ತಾ ಇರಬೇಕು, ಆ ಉರಿಯನ್ನು ಸಮ ಪ್ರಮಾಣದಲ್ಲಿ ಇಡಬೇಕು. ಇದು ನೋಡಿ 3 3 ಬರ್ನರ್ ಇದೆ. ಇದನ್ನ ಒಂಚೂರು ಆನ್ ಮಾಡಿ ತೋರಿಸಿ. ಇದು ನಮ್ಮದು ರೋಸ್ಟಿಂಗ್ ಇದು ನೋಡಿ, ಇದ್ರೊಳಗೆ
ಸರಿ ಇದೆ. ಓ, ಅದ್ರೊಳಗಡೆ ಪ್ರಾಡಕ್ಟ್ ಇದೆ.
ಅದರೊಳಗಿದೆ ಅದು ನೋಡಿ. ಇಲ್ಲಿ ಇಲ್ಲಿ ಇದು ಆನ್ ಮಾಡ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ಕೆಳಗಡೆ ರೋಸ್ಟ್ ಆಗಿ, ಅಲ್ಲ ಇದು ಬರ್ನರಲ್ಲಿ ಆನ್ ಆಗುತ್ತೆ, ಇದು ರೋಸ್ಟ್ ಆಗುತ್ತೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದ್ನಲ್ಲ, ಕೈನಲ್ಲಿ ಹುರಿಯೋಕ್ಕಾಗಲ್ಲ ಅಂಥೇಳಿ.
ಹ್ಮ್
ಕೈನಲ್ಲಿ ಹುರಿದೆಲ್ಲ ಮಾಡೋದೆಲ್ಲ ಸಾಧ್ಯವಿಲ್ಲದೆ ಕೆಲಸ ಇಷ್ಟಿಷ್ಟು.
ಹ್ಮ್ ಹೌದು, ಟನ್ಗಟ್ಲೆ ಮಾಡ್ಬೇಕಲ್ಲ ನೀವು,
ಹಾಂ, ಯಾಕಂದರೆ ಹಸಿ ಬಿಸಿ ಆಗ್ಬಿಡುತ್ತೆ. ಮತ್ತೆ ನಾವು ಕೈಯಲ್ಲಿ ಹುರಿಸ್ತೀವಿ ಅಂದರೆ ಒಬ್ರು ಅರ್ಧಂಬರ್ಧ ಹುರಿದು ಬಿಡ್ತಾರೆ, ಇನ್ನೊಬ್ರು ಫುಲ್ ಕಪ್ ಮಾಡಿಬಿಡ್ತಾರೆ.
ಒಂದ್ ವೇರಿಯೇಷನ್ ಬರುತ್ತೆ.
ಅವಾಗ ಏನಾಗುತ್ತೆ ಅಂತಂದ್ರೆ ನಾವಿಲ್ಲಿ 9 months shelf life ಅಂತ ಕೊಟ್ರೆ ಅದು ಅವರು ಬಾಕ್ಸಲ್ಲಿ ಅವರಿಗೆ ಜನಕ್ಕೆ ತಲುಪೋ ಒಳಗೆ ಹುಳ ಹಿಡಿದು ಹೋಗ್ಬಿಡತ್ತೆ, ಆಗದೇ ಇಲ್ಲ.
ಅವಾಗೆಲ್ಲ ಹೆಂಗೆ? ಇಲ್ಲ, ಹಾಗೆಲ್ಲ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾವು ಅದನ್ನು ನಾವು ಮುಂಚೆಯಿಂದ ನಾವು ರಿಸ್ಕ್ ತಗೊಂಡಿಲ್ಲ.
ಅದೊಂದು
ಇವಾಗ ಮನೇಲಿ ಏನಾದ್ರೂ ಒಂದು ಜಾಸ್ತಿ ಏನಾದ್ರು ಬೇಯಿಸ್ಬಿಟ್ರೆ ಅದ್ರ ಸ್ಮೆಲ್ಲೇ ಒಂಥರ ಆಗ್ಬಿಡುತ್ತೆ,
ಸ್ಮೆಲ್. ಹೌದೌದು, ಆಬ್ವಿಯಸ್ಲಿ
ಹಾಂ ಹಾಂ, ಅಂದರೆ ಕಮ್ಮಿ ಬೇಯಿಸಿದ್ರು ತಪ್ಪು, ಕಮ್ಮಿ ಹುರಿದ್ರೂ ತಪ್ಪಾಗುತ್ತೆ, ಜಾಸ್ತಿ ಹುರಿದ್ರೆ ಅಲ್ಲಿರ್ತಕ್ಕಂಥ ನ್ಯೂಟ್ರಿಷನಲ್ ಕಂಟೆಂಟ್
ಕಡಿಮೆ ಬೇಯಿಸಿದ್ರೆ ಒಂದ್ ರೀತಿ ಬಂದ್ಬಿಡುತ್ತೆ.
ನ್ಯೂಟ್ರಿಷನ್ ಕಂಟೆಂಟ್ ಲಾಸ್ ಆಗಿಬಿಡುತ್ತೆ.
ಫುಲ್ ಹೋಗ್ಬಿಡತ್ತೆ. ಸೊ ಹಾಗಾಗಿ ಅದಕ್ಕೆ ಇಷ್ಟೇ ಅಂತ ನೋಡಿ, ಇದ್ರೊಳಗೆಲ್ಲ ಮೀಟ್ರ್ ಇದೆ. ಎಷ್ಟು ಹೀಟ್ ಆದ ತಕ್ಷಣ ನಮ್ಗೆ ಅಲ್ಲಿ ತೋರಿಸುತ್ತೆ. ನಾವು 140 ಡಿಗ್ರಿ ಅಂತ ಇಟ್ಟಿರ್ತೀವಿ, ಇಷ್ಟಕ್ಕಾದ್ಮೇಲೆ ಅದು ಆಫ್ ಆಗುತ್ತೆ, ಎಲ್ಲ ಆಟೋ ಆಫ್ ಆಗಿಬಿಡುತ್ತೆ.
ಆಟೋಮೆಟಿಕ್.
ಹಾಂ,
ಹೌದು ಹೌದು, ಇದೆಲ್ಲ ಫುಡ್ ಗ್ರೇಡ್ ಮಿಷಿನರೀಸು ಕಂಪ್ನಿಯಿಂದ ನಾವು ಅದಕ್ಕೆ ನಮಗೆ ತಕ್ಕನಂಗೆ ನಾವು ಇದು ಮಾಡಿಸಿರೋಂಥದ್ದು.
ಎಷ್ಟು ಟೈಮ್ ಬೇಕಾಗುತ್ತೆ ಸರ್ ಒಂದು ಇದು ಪ್ರೊಸೀಜರ್?
ಒಂದು ಗಂಟೆ ಹುರಿಬೇಕು ಇದನ್ನು.
1 ಗಂಟೆ ಟೈಮ್ ಬೇಕು.
ಹೌದು, ಅಂದರೆ ಅದಲ್ಲಿ 1 ಗಂಟೆ ಅಂತ ಹೇಳಿದ್ರೆ ಎರಡನೇ ಬ್ಯಾಚಿಗೆ ಸ್ವಲ್ಪ ಕಮ್ಮಿ ಸಾಕು, 10 ಮಿನಿಟ್ಸ್ ಕಮ್ಮಿ ಸಾಕು, ಅಲ್ಲಿ ತೋರಿಸುತ್ತಲ್ಲ.
ಅಂದರೆ ಆಲ್ರೆಡಿ ಕಂಟೈನರ್ ಹೀಟ್ ಆಗಿರೋದ್ರಿಂದ ಎರಡನೇ ಸತಿಗೆ ಬೇಗ ಹುರಿದು ಬಿಡುತ್ತೆ.
ಇದನ್ನು ಡಂಪ್ ಮಾಡಿ ಇದಕ್ಕೆ.
ಅಂದ್ರೆ ಮಷಿನ್ಗಳಿಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರ ಹಾಗಾದ್ರೆ ಮೇಡಮ್?
ಸುಮಾರಾಗಿದೆ, ಸುಮಾರಾಗಿದೆ.
ಅಂದಾಜು ಒಂದು 50 ಲ್ಯಾಕ್ ಮೋರ್ ದೆನ್.
ಇಲ್ಲ, ಇದಕ್ಕೆಲ್ಲ ಜಾಸ್ತಿನೇ ಆಗಿದೆ. ಆನ್ ಮಾಡಿ ಅದನ್ನು.
ಹೀಗೆ ಡಂಪ್ ಮಾಡ್ತೀವಿ.
ಇದರೊಳಗೆ ಎಲ್ಲದೂ ಇದೆ ನೋಡಿ, ಇಲ್ಲಿ ಬನ್ನಿ.
ಓ, ಎಲ್ಲ ಮಿಕ್ಸ್ ಆಗಿದೆ.
ಎಲ್ಲ ಮಿಕ್ಸ್ ಆಗಿದೆ ಒಳಗೆ. ಇದರೊಳಗೆ ಎಲ್ಲದೂ ಕೂಡ ರೋಸ್ಟ್ ಆಗಿ ರೆಡಿ ಇದೆ. ಇದು ಹಾಂ, ಇದು ನೆಕ್ಸ್ಟ್ ಅಲ್ಲಿ ಪೌಡ್ರ್ ಯೂನಿಟಿಗೆ ಹೋಗುತ್ತೆ.
ಯೂನಿಟಿಂದ ನೆಕ್ಸ್ಟ್ ಪೌಡರ್ ಮಾಡೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ಇದು
ಮುಂಚೆ ಮೇಡಮ್ ನೀವು ಇದನ್ನೆಲ್ಲ ಕೈಯಲ್ಲಿ ತಗೊಂಡು ಹೋಗ್ಬೇಕಿತ್ತು, ಎಲ್ಲ ಇದು ಮಾಡ್ಬೇಕಿತ್ತು.
ಎಲ್ಲ ಬಕೆಟಲ್ಲಿ ತಗೊಂಡು ಹೋಗ್ತಿದ್ವಿ. ಇದೀಗ ಹೆಂಗಂತ ಹೇಳಿದ್ರೆ ಇದು ದೊಡ್ಡ ಟ್ರೇ ಅಲ್ಲಿದೆ ನೋಡಿ, ಅದ್ರೊಳಗೆ ತುಂಬ್ಕೊಂಡು ಹೋಗ್ತೀವಿ. 200-200 kg ಇದಿದೆಯಲ್ಲ.
ಹ್ಮ್ ಹ್ಮ್
ಮತ್ತೆ ಅವಾಗ ರೋಸ್ಟಿಂಗ್ ಮಷೀನು ಸಣ್ಣದಿದ್ರಿಂದ ಬಕೆಟಿಗೆ ಡಂಪ್ ಮಾಡಿಬಿಟ್ಟು ಮಾಡ್ತಿದ್ವಿ.
ಇವೆಲ್ಲ ನೋಡಿ ವೀಲ್ಸ್ ಇದೆ ಇದಕ್ಕೇನೆ, ಹಿಂಗೆ ತಳ್ಕೊಂಡು ಹೋಗ್ಬಿಡೋದು. ಇದನ್ನ ತಗೊಂಬಂದು ಅಲ್ಲಿ ಇಡ್ತೀವಿ, 200 kg ಉಳಿಯುತ್ತೆ, 200 kg ಬೀಳುತ್ತೆ, 150 kg ಬೀಳುತ್ತೆ. ಅದನ್ನು ತಂದು ಹಿಂಗೆ ಇದು ಹಾಕಿ ಇಲ್ಲಿ ಇದು ಪೌಡ್ರ್ ಆಗುತ್ತೆ. ಇದು ಕೂಲ್ ಪ್ರೋಸೆಸ್. ಅಂದರೆ ಇದು ಹ್ಯಾಮರ್ ಕೋನ್ ಮಿಲ್ ಅಂತ ಕರೀತಾರೆ. ಮುಂಚೆ ನಾವು ಅದ್ರೊಳಗಿತ್ತು ನೋಡಿ, ನಾನು ಅಲ್ಲಿ ಫೋಟೋದಲ್ಲಿ ತೋರಿಸಿದ್ವಲ್ಲ, ಎಲ್ಲ ಮಿಷಿನರೀಸ್ ಇದೆ, ಪಲ್ವನೈಸ್, ಅವೆಲ್ಲ ತುಂಬ ಹೀಟ್ ಆಗ್ತಿತ್ತು
ಪಲ್ವನೈಸರ್ಸ್ ಅಂತ,
ಓಕೆ, ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್. ಹೌದು, ಇವೆಲ್ಲ ತುಂಬ ಹೀಟ್ ಆಗ್ತಾ ಇತ್ತು. ಇದು ನಮ್ಮ ಫಸ್ಟ್ ಮಿಷಿನ್ ಹೇಳಿದ್ನಲ್ಲ, ಅಲ್ಲಿ ಮಿಷಿನ್ ತೋರಿಸಿದ್ನಲ್ಲ, ಈ ಮಿಷಿನ್ ಅದನ್ನ ಈಗ ಯೂಸ್ ಮಾಡ್ತಿಲ್ಲ, ಹಂಗೆ ಇಟ್ಟಿದ್ದೇವೆ ಅಷ್ಟೇ.
ಹಾಂ ಹಾಂ ಓಕೆ, ಆ ಫಸ್ಟ್ ಮಷೀನಿಂದಲೇ ಅಲ್ವಾ ಸ್ಟಾರ್ಟ್ ಆಗಿದ್ದು
ಹೌದು,
ಅದೇ ಹಲ್ವಾ ಮಾಡೋ ಮಷೀನು ತಂದು ರಿಪೇರಿ ಮಾಡಿ ನಾವೇ ಇನ್ಸ್ಟಾಲ್ ಮಾಡ್ಕೊಂಡಿದ್ದು ಅಂತ ಹೇಳಿದ್ರಲ್ಲ ಅವರು, ಅದು ಆ ಮಷಿನ್ ಅದು
ಬಂದಿದ್ದು? ಹಾಂ ಹಾಂ
ಅದೇ ಮಿಷಿನ್.
ಗ್ರೈಂಡರ್ ಥರ ವರ್ಕ್ ಆಗತ್ತದು ಎಕ್ಸಾಕ್ಟ್ಲಿ.
ಅದು ಗ್ರೈಂಡ್ರೆ ಹೆಚ್ಚು ಕಮ್ಮಿ, ಅದಕ್ಕೊಂದು ಬಾಂಡ್ಲೆ ಇದೆ ಮತ್ತು ಬರ್ನರ್ ಕೊಟ್ಟಿದ್ದಾರೆ ಅಷ್ಟೇ.
ಓಕೆ, ಇಲ್ಲಿ ಇವಾಗ ಪ್ರೋಸೆಸ್.
ಹಾಂ, ಇಲ್ಲಿ ನಾನು ಮಾಡಿ ತೋರಿಸ್ತೀನಿ, ಆನ್ ಮಾಡಿ. ಇಲ್ಲಿ
ಹಾಂ ಸರಿ.
ಇದು ಪೌಡ್ರ್ ಆಗುತ್ತಾ, ಇಲ್ಲಿಂದ ತಗೊಂಡು ಇದೇ ಥರ ಟ್ರೇ ಇದ್ರೊಳಗೆ ಟ್ರೈನಲ್ಲಿ ತಗೊಂಡು ಹೋಗಿ ಇಲ್ಲಿ ಹಾಕಿ ಹಿಂಗೆ ಜರಡಿ ಹಿಡಿದು. ಇಲ್ಲಿ ನಮ್ಮಲ್ಲಿ ಮಿಷಿನ್ನು ಕೂಡ ಇದೆ, ಅಲ್ಲಿ ಸಾಣಿಸೋ ಮಿಷಿನ್ನು ಇದೆ. ಬಟ್ ಇದನ್ನು ಕೈನಲ್ಲೇ ಮಾಡೋದು ಬೆಸ್ಟ್ ಅನ್ನಿಸ್ತಾ, ಆ ಮಿಷಿನನ್ನು ಹಾಗೆ ಇಟ್ಟಿದೆ, ಅಲ್ಲಿ ತೋರಿಸ್ತೀನಿ ಆಮೇಲೆ. ಈ ಥರ ಕೈನಲ್ಲಿ ಇದನ್ನು ಜರಡಿ ಹಿಡಿಯೋದು, ಈ ಥರ ಎಲ್ಲರೂ ಕೂಡ ಕೈನಲ್ಲಿ ಗ್ಲೌಸ್ ಎಲ್ಲ ಹಾಕ್ಕೊಂಡು ನೀಟಾಗಿ ಮಾಡ್ತಾರೆ.
ಇದರಲ್ಲಿ ಎಲ್ಲಿ ಟ್ರೈನಿಂಗ್ ತಗೊಂಡ್ರು ಅಂತ ಇಷ್ಟು ಚೆನ್ನಾಗಿ ಜರಡಿ ಮಾಡ್ತಾ ಇದ್ದಾರಲ್ಲ.
ಎಲ್ಲ ಇಲ್ಲಿ ಬಂದೇ ಕಲ್ತಿದ್ದು ಎಲ್ಲ. ಅಲ್ಲ, ಅದೆಲ್ಲ ಮನೇಲಿ ಮಾಡಿದ್ದೆ ಅಲ್ಲ, ಮನೆಯಲ್ಲೇ ಅಲ್ಲ,
ಜರಡಿ ಎಲ್ಲ ಮಾಡೋದು ಏನು ಕಷ್ಟದ ಕೆಲಸ ಅಲ್ಲ.
ಇವಾಗೆಲ್ಲ ಕಷ್ಟ ಅಲ್ವಾ ಮೇಡಮ್, ಇವಾಗ ಯಾರು ಜರಡಿ ಮಾಡ್ತಾರೆ ಹೇಳಿ?
ಇವರೆಲ್ಲ ಇವಾಗಿನ ಕಾಲದವ್ರಲ್ವಲ್ಲ.
ಅವಾಗಿನ ಕಾಲದ.
ಶಾಲಿನಿ ನಮ್ಮಲ್ಲಿ ಫಸ್ಟ್ ಎಂಪ್ಲಾಯ್.
ಇವಳು ನಮ್ಮ ಫಸ್ಟ್ ಎಂಪ್ಲಾಯಿ, ಫಸ್ಟ್ ಎಂಪ್ಲಾಯ್ ಇವಳು.
ಓಕೆ, ಫಸ್ಟ್ ನಿಮ್ಮನ್ನ ಕೈ ಹಿಡ್ದಿದ್ದೀವ್ರೆ, ಇಲ್ಲಿ ಕೆಲ್ಸದವ್ರು ಯಾರು ಇಲ್ಲದೆ ಇದ್ದಾಗ.
ಹೌದೌದೌದು. ಇವರು ನೆಕ್ಸ್ಟ್ ಅವರು ಶಾಲಿ ಸವಿತಕ್ಕ
ಹಾ
ಸವಿತಕ್ಕ,
ಅಂತ, ನೆಕ್ಸ್ಟ್ ಇವರು ಇಲ್ಲಿಗೆ ಮೇಯ್ನ್ ಈಗ ಇವರೇ.
ರಾಜಣ್ಣ ಅಂತ ಹೇಳಿ.
ಓ, ಮೈನ್ ಎಲ್ಲ
ಹಾ
ಹಾ,
ಇವರೇ ಲೀಡ್ ಮಾಡ್ತಾ ಇರ್ತಾರೆ.
ಹಾ, ಇವರೇ ಮೇಯ್ನ್ ಕಂಪ್ಲೀಟ್ ನಮ್ಮ
HOD ಅವರಂತಾರ
ಇವ್ರು ಇಲ್ಲ ಅಂದ್ರು ಅವ್ರು ಓಕೆ ಮ್ಯಾನೇಜ್ ಮಾಡ್ತಾರೆ.
HOD ಅವರು. ಹೌದೌದು.
ನೋಡ್ಕೊಂಡು ಹೋಗ್ತಾರೆ.
ನಾವು ಅವಾಗ ಇಲ್ಲೂ ಇರ್ತಿದ್ದೆ, ಬೆಂಗಳೂರಲ್ಲಿ ಕೆಲಸ ಎಲ್ಲ ಇದ್ದಾಗ ಅಲ್ಲಿಗೂ ಎಲ್ಲ ಹೋಗ್ಬೇಕಿತ್ತಲ್ಲ. ಇಲ್ಲಿ ಸಂಪೂರ್ಣವಾಗಿ ನಾವು ಇಲ್ಲದೇ ಇದ್ದ ಅನುಪಸ್ಥಿತಿಯಲ್ಲೂ ನೋಡ್ಕೊಳ್ಳ ಇಷ್ಟು ಮುಂದಕ್ಕೆ ಬರಕ್ ಕಾರಣ ನಾವು ಒಬ್ಬರೇ ಅಲ್ಲ, ಎಲ್ಲರೂ ಸೇರಿ.
ಹೌದು, ನೀವು ಫಸ್ಟಿಂದ ಇಲ್ಲಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ಸರ್ ಕೇಳಿಸೋದು ಬೇಡ, ಯಾಕೆ ಇಲ್ಲಿಂದ ಕೆಲಸ ಬಿಟ್ಟು ಹೋಗ್ಬೇಕಂತ ಅನ್ನಿಸ್ತಾ ನಿಮಗೆ?
ಇಷ್ಟು ಟೈಮ್ ಮನಸ್ಸಿಲ್ಲ, ಇನ್ನು ಮುಂದೆ ಗೊತ್ತಿಲ್ಲ.
ಓಕೆ, ಹೇಗಿದೆ ಇಲ್ಲಿ ಕೆಲಸ ಮಾಡೋದು?
ಇಷ್ಟು ಟೈಮ್ ಖುಷಿ ಆಗ್ತಾಯಿದೆ. ಹ್ಞೂ.
ಮುಂಚೆ ಏನ್ ಮಾಡ್ತಾ ಇದ್ರಿ ನೀವು?
ನಾನು ಮುಂಚೆ ಮದುವೆಯಾಗಿ ನಮ್ಮ ಆ್ಯಕ್ಚುಲಿ ನಮ್ಮ ತಾಯಿ ಮನೆಯಲ್ಲಿ ನಾನು ಸೌಖ್ಯಂದ್ರ ಮದುವೆ ಮಾಡಿ ಕೊಟ್ಟಿದ್ದರು.
ಹ್ಮ್ ಹ್ಮ್
ಈಗ ಒಂದು 3 ವರ್ಷದಿಂದ ನಮ್ಮ ಮನೇಲಿ ತೀರ್ಕೊಂಡ್ರು.
ಹ್ಮ್
ನಂಗೆ ಇಬ್ಬರು ಎರಡು ಹೆಣ್ಮಕ್ಳಿದ್ದಾರೆ, ಸಣ್ಣ ಸಣ್ಣವರು.
ಹ್ಮ್
ಆವಾಗ ಜೀವನ ಸ್ವಲ್ಪ ಹೆಂಗೆ ನಡೆಸೋದು ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಈ ಕಂಪ್ನಿ ಜಾಯ್ನ್ ಆದೆ.
ಹ್ಮ್
ಈಗ ಜೀವನ ಅನ್ನೋದು ಚೆನ್ನಾಗಿ ನಡೀತಾ ಇದೆ.
ಇಲ್ಲಿ ಒಂದು ಕಂಪ್ನಿ ಆಯ್ತಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾನು ಇದೇ ಊರು ನೋಡಲ್ಲ, ಹಾಗಾಗಿ.
ಹಾ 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 ಹಾಗಾಗಿ ಗೊತ್ತಾಯ್ತು.
ನಮಗೆಲ್ಲ ಮುಂಚೆಯಿಂದ ಪರಿಚಯ ಇರೋರು ಆಕ್ಚುಲಿ.
ಚಿಕ್ಕ ಚಿಕ್ಕ ವಯಸ್ಸಿಂದನೂ ಪರಿಚಯನೇನ, ಹಾಗಾಗಿ ಹೋಗ್ತಾ
ಹ್ಮ್
ಇವ್ರ ಆಕ್ಚುಯಲ್ ಪ್ರೊಫೆಷನ್ ಏನ್ ಗೊತ್ತಾ?
ಇಲ್ಲ.
ಹ್ಮ್ ಓ
ಪೇಂಟಿಂಗ್.
ಹ್ಞೂ.
ಇವರು ಕೂಡ ಪೇಂಟರ್
ಓಕೆ. ಏನ್ ಸರ್ ಎಲ್ಲ ಪೇಂಟರ್ನೇ ಇಲ್ಲಿ ಕರ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ?
ಅಲ್ಲ. ಇವ್ರು ಮುಂಚೆ ಮಾಡ್ತಿದ್ದು ನೋಡಿ, ಹೆಂಗಸರಾಗಿ ಹೊರಗಡೆ ಬಿಸಿಲಿನಲ್ಲಿ ಪೇಂಟ್ ಮಾಡೋ ಕೆಲಸ ಆಗಲ್ಲ, ಆದ್ರೂ ಜೀವನ ನಡಿಬೇಕು ಅಂತ ಹೇಳಿದ್ರೆ ಮಾಡ್ಲೇಬೇಕಾಗತ್ತೆ.
ಬದುಕು ಅಲ್ವಾ ಸರ್?
ಹಾ, ಇಲ್ಲಿಗೆ ಬಂದ ಮೇಲೆ
ಹೌದು ಹೌದು.
ಹ್ಮ್
ಅಲ್ಲಿ ದಿನನಿತ್ಯ ಅಲ್ಲಿ ಕೆಲಸ ಸಿಗ್ತಿರ್ಲಿಲ್ಲ. ದಿನನಿತ್ಯನೂ ಅವರಿಗೆ ಕೆಲಸನೂ ಸಿಗಲ್ಲ, ಸಂಬಳವೂ ಸಿಗಲ್ಲ, ಜೀವನ ನಡೆಸೋದು ಕಷ್ಟ. ಇಲ್ಲಿ ತಿಂಗಳ ಸಂಬಳ ಅವರಿಗೆ.
ಹ್ಮ್ ತಿಂಗಳ ಸಂಬಳ ಮತ್ತೆ ವಾರಕ್ಕೆ ರಜೆ ಕೂಡ ಸಿಗುತ್ತೆ.
ಹ್ಞೂ. ಹಾಂ, ವಾರಕ್ಕೆ ರಜೆ, ಮಧ್ಯಾಹ್ನ ಊಟ ಇದೆ, ಬೆಳಗ್ಗೆ ಮಿಲೆಟ್ಸ್ ಇದೆ, ಸಂಜೆ ಟೀ ಇದೆ.
ಮತ್ತೆ ಟೈಮಿಂಗ್ಸ್ ಸೆಟ್ ಇರುತ್ತೆ.
ಹ್ಮ್ ಊಟ ಇದೆ, ಟೀ ಇದೆ, ನಮ್ಮನೇನೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಮನೆಯೇ, ನಮ್ಮನೆ ಮತ್ತೆಂತ ನಮಗೆ ಅನ್ನ ಕೊಟ್ಟು ಬಾ ಅಂದಮೇಲೆ ನಮ್ಮ ಮನೆಯೇ ಅಲ್ವಾ?
ಹ್ಮ್ ಹೌದು.
ಹಾಂ. ಹ್ಞೂ.
ಇಲ್ಲ, ಇವರು ಕೂಡ ಅಷ್ಟೇ ಜವಾಬ್ದಾರಿಯಿಂದ ನಮ್ಮ ಕೆಲಸ ನಮ್ಮನೇದೇ ಕೆಲಸ ಅನ್ನೋ ಥರ ಮಾಡ್ಕೊಂಡು ಹೋಗ್ತಾರೆ.
Okay, thank you.
ಯಾರು ಒಂದು ಕಡೆನೂ ನೆಗ್ಲಿಜೆನ್ಸಿ ಮಾಡಲ್ಲ.
ಓಕೆ, ಇಲ್ಲೊಬ್ರನ್ನ ಮಾತಾಡ್ಸ್ತೀನಿ. ಶಾರದಮ್ಮ, ಎಲ್ಲ ಯೂನಿಫಾರ್ಮ್ ಕೊಟ್ಬಿಟ್ಟಿದ್ದೀರಾ ಎಲ್ರಿಗೂ?
ಹ್ಞೂ ಸರ್.
ಹೌದು.
ಎಲ್ಲರೂ ಬ್ರ್ಯಾಂಡು ನಿಮ್ದು ಮಿಲೆಕ್ಸ್ ಕಾಣಿಸ್ತಾ ಇದೆ ಹಂಗೆ.
ಹಾಂ, ಮತ್ತೆ
ಮತ್ತೆ ಎಲ್ಲ ಹೇಳ್ಬೇಕು, ಜರಡಿ ಎಲ್ಲ ಮಾಡ್ತಾ ಇದ್ದೀರಲ್ಲ?
ಹಾಂ ಹಾಂ, ಮಾಡ್ತಾಯಿದ್ವಿ ನಾವೆಲ್ಲ ಮನೇಲೆಲ್ಲ ಮಾಡ್ತಾಯಿದ್ವಾ, ಅದೇ ಇಲ್ಲಿ ಅದನ್ನೇ ಮಾಡ್ತಾಯಿದ್ವಿ.
ಹಾ, ಮುಂಚೆ ನೀವು ಹೊರಗಡೆ ಕೆಲಸ ಮಾಡ್ತಾ ಇದ್ರಾ?
ಹಾಂ, ಗಾರೆ ಪೇಂಟಿಂಗು ಎಲ್ಲದು ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಓಕೆ, ಇಲ್ಲಿಗೆ ಬಂದಾದ ನಂತರ
ಹಾಂ, ಈಗ ಅದನ್ನೆಲ್ಲ ಎಲ್ಲರೂ ಅಪರೂಪ, ಭಾನುವಾರ ರಜೆ ಇದ್ದ ದಿವಸ ಯಾರು ಕರೆದ್ರೆ ಹೋಗ್ತೀವಿ.
ಎಷ್ಟು ವರ್ಷ ನಿಮ್ಗೆ?
ನಮಗೆ 34ನೇ ವರ್ಷ ನಡೀತಿದೆ, ಅಲ್ಲ 54ನೇ ವರ್ಷ ನಡೀತೆ, ಅಲ್ಲ 54ನೇ ವರ್ಷ ನಡೀತಾ ಇದೆ.
34 ಆಶ್ಚರ್ಯ ಆಗ್ತಾ ಇದೆ. ಏನಾಗಲ್ಲ, 34 ವರ್ಷದ ತರನೇ ಕೆಲಸ ಮಾಡ್ತಾ ಇದೀರಲ್ಲ ನೀವು ಬೆಳಗ್ಗೆಯಿಂದ ಇಲ್ಲಿ. ಹಾಗಾಗಿ
ಹಾಂ, ಹೇಳುವಾಗ ಒಂಚೂರು ಹೆಚ್ಚು ಕಡಿಮೆ.
ಅದೆಲ್ಲ ಆಗ್ತಾ ಇರುತ್ತೆ. ಅದೇ
ಪರವಾಗಿಲ್ಲ ನಮಗೆ ತಿಂಗಳಂದ ಕೂಡ ರೈಟ್,
ತಿಂಗಳ ಕರೆಕ್ಟಾಗಿ ಬರುತ್ತೆ.
ಒಂದು ದಿವಸ ಮುಂಚೆನೇ ಬಿಟ್ಟರೆ.
ಅಂದ್ರೆ ಗೌರ್ಮೆಂಟ್ ಅಫಿಷಿಯಲ್ ಆಗಿ ಹೆಂಗೆ ಸಂಬಳ ಬರುತ್ತೆ ಹಂಗೆ ನಿಮ್ಗೆ ವಾರಕ್ಕೆ 4 ದಿನ
ಹಾಂ ಹಾಂ ಹಾಂ, ಅದೇ ನಾಳೆ ತಿಂಗಳಂದ್ರೆ ಇವತ್ತೇ ಹಾಕ್ಬಿಡ್ತಾರೆ, ಅದೊಂದು ಅಡ್ಡಿಲ್ಲ.
ಏನ್ ಸರ್ ನೀವು ಈ ರೀತಿಯಾಗಿ ಎಂಪ್ಲಾಯ್ ಇಟ್ಕೊಂಡಿದ್ದೀರಲ್ಲ?
ನಮಗೂ ಹಂಗೆ ಕೊಡ್ತಿದ್ರಲ್ಲ, ನನಗೂ ಆಫೀಸಲ್ಲಿ ಹಂಗೆ ಕೊಡ್ತಿದ್ರಲ್ಲ.
ಅದೇ ಥರ ಅದೊಂದು ಖುಷಿ.
ಯಾಕಂದ್ರೆ ಅವ್ರವ್ರದ್ದೇ ಕಮಿಟ್ಮೆಂಟ್ಸ್ ಇರುತ್ತೆ, ಸೊ ಅದು ಪ್ರಾಬ್ಲಮ್ ಆಗ್ಬೋದು. ಈಗ ಕೆಲವೊಬ್ರು EMI ಮಾಡ್ಕೊಂಡಿರ್ತಾರೆ. ಈಗ ಇವರೇ ಹುಡುಗರೆಲ್ಲ ಬೈಕ್ ಎಲ್ಲ ತಗೊಂಡಿದ್ದಾರೆ ಇಲ್ಲಿ ಕೆಲ್ಸಕ್ಕೆ ಸೇರಿದ್ಮೇಲೆ EMI ಎಲ್ಲ ಮಾಡ್ಕೊಂಡಿರ್ತಾರೆ.
ವಾವ್,
ಅದು 5 ದಿನದೊಳಗೆ ಪೇ ಮಾಡದೇ ಇದ್ರೆ ಅದಕ್ಕೆ ಮತ್ತೆ ಫೈನ್ ಬೀಳುತ್ತೆ. ಆ ಥರ ಎಲ್ಲ ಸುಮ್ಮನೆ ಅವ್ರಿಗೆ ರಿಸ್ಕ್ ಆಗತ್ತಲ್ವ, ಒಂದೊಂದು ರೂಪಾಯಿಯು ಲೆಕ್ಕ ಅಲ್ವಾ.
ಹೌದು.
ಮತ್ತೆ ಸಂಘದಲ್ಲಿ ಚೀಟಿ ಅವೆಲ್ಲ.
ಹಾಗಾಗಿ ನಾವು ಸಂಘ, ಧರ್ಮಸ್ಥಳ ಸಂಘ, ಅದು ಇದು ಅದೆಲ್ಲ ಇರುತ್ತೆ.
ಅದೆಲ್ಲ ಎಲ್ಲ ಅನುಕೂಲ ಆಗುತ್ತೆ.
ಇವಾಗ ನಿಮ್ ಮಕ್ಳೆಲ್ಲ ಸೆಟ್ಲ್ ಆಗಿದಾರ? ಮಕ್ಳು ಏನ್ ಮಾಡ್ತಾ ಇದಾರೆ?
ಮಕ್ಕಳೇ ಎಲ್ಲರಿಗೂ ಮದುವೆ ಆಗಿದೆ, ಎಲ್ಲ ಒಂದು ಎರಡು ಮಕ್ಕಳು.
ಹಾಗಾದ್ರೆ ನಿಮ್ದು ಇವಾಗ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಾ, ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಶಾರದಮ್ಮ ಅವರು.
ಹ್ಞೂ, ಅದೇ ಹೌದು.
ನೋಡಿ, ನಮ್ಮ 34 ವರ್ಷ ಶಾರದಮ್ಮ ಇವರು.
ಇವ್ರನ್ನ ಮಾತಾಡಿ. ಇಲ್ಲೆಲ್ಲ ಪ್ರಿಂಟ್ ಹೊಡೆದು ಬಿಟ್ರೆ ಅಷ್ಟು ಲಕ್ಷ ಪೀಸ್ ಪ್ರಿಂಟ್ ಹೊಡೆಯೋದು ವೇಸ್ಟ್ ಅಲ್ಲ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅದ್ರದ್ದೆಲ್ಲ ಇಂಕು.
ಓಕೆ, ಹಾಂ, ಹಂಗಾಗಿ ಫೈನಲ್ಲು ಪ್ಯಾಕ್ ಮಾಡೋಕ್ಕಿಂತ
ಅಂದ್ರೆ ಇದನ್ನ ಯಾರು ಎರೇಸ್ ಮಾಡಿ ಎಕ್ಸ್ಪೈರಿ ಡೇಟ್ ಚೇಂಜ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ.
ಓ
ಆ ಥರ ಇಂಕ್ ಇದು ಸ್ಟ್ಯಾಂಡರ್ಡ್ಸ್.
ಎಲ್ಲ ಕಂಪ್ನಿ ಸ್ಟ್ಯಾಂಡರ್ಡ್ಸ್.
ಓಕೆ, ಇವಾಗ ನಾನು ಒಂದು ಅಂಗಡಿ ಇಟ್ಕೊಂಡಿರ್ತೀನಿ ಹಳ್ಳಿ ಮಟ್ಟದಲ್ಲಿ, ಇದನ್ನ ತಗೊಂಡೋಗಿ ಒಂದು 50 ತಗೊಂಡೋಗ್ತೀನಿ, ಡೇಟ್ ಆಗಿರುತ್ತೆ, ಅವಾಗ ನಾನು ಚೇಂಜ್ ಮಾಡಿಕೊಂಡು.
ಚೇಂಜ್ ಮಾಡೋಕ್ಕಾಗಲ್ಲ. ಈ ಕೆಲವೊಬ್ರು ಸೋಪಿಗೆಲ್ಲ ಮಾಡ್ತಾರೆ, ನೋಡಿದೀರಲ್ವಾ, ಕೆಲವೊಂದು ವಿಡಿಯೋ ತೋರಿಸ್ತಾರೆ ನೋಡಿ, ಎಕ್ಸ್ಪೈರ್ ಆದ್ಮೇಲೆ ಅದನ್ನ ಫುಲ್ ಎರೇಸ್ ಮಾಡಿಬಿಟ್ಟು ಮತ್ತೆ ಎಕ್ಸ್ಟ್ರಾ ಹಾಕ್ಬಿಟ್ಟು ಸೇಲ್ ಮಾಡ್ತಾರೆ.
ಹೌದು, ಹ್ಞೂ, ಚೇಂಜ್ ಮಾಡಿ.
ಆ ಥರ ಇದ್ರಲ್ಲಿ ಯಾವುದು ಮಾಡೋಕ್ಕಾಗಲ್ಲ. ಆ ಥರ ಇಂಕ್ ಇದು, ಆ ಸ್ಟ್ಯಾಂಡರ್ಡ್ ಇಂಕ್ ಇದು.
ಓ, ಆ ಥರ ಸ್ಟ್ಯಾಂಡರ್ಡ್ ಕ್ವಾಲಿಟೀಸ್ನ ನೀವು ಬಳಸ್ತಾ ಇದ್ದೀರಾ. ಇದು ಪ್ಯಾಕ್ ಆಗೋಕ್ಕಿಂತ ಮುಂಚೆ ನೀವು ಫಸ್ಟು ಈ ಥರ ಪ್ರಿಂಟ್ ಮಾಡಿ ಆಮೇಲೆ ಪ್ಯಾಕಿಂಗಿಗೆ ಕಳಿಸೋದು.
ಹೌದು
ನಮ್ಮದು ಇದೇ ಲೋಕಲ್ ಕಂಬರ್ಡಿನೇ.
ಹ್ಞೂ
ನಮ್ಮ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾ ಕಂಪ್ನಿ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಲ್ವಾ.
ಹ್ಞೂ ಹೇಳ್ಬೇಕು, ಒಂದೆರಡು ಯಾಕೆ 10 ಮಾತಾಡಿ.
ಕಂಪ್ನಿ ಸ್ಟಾರ್ಟಿಂಗ್ನಲ್ಲಿ ಕಂಪ್ನಿ ಹಣಕ್ಕಾಗಿ ಯಾವ ಕಾರಣಕ್ಕಾಗಿಯೂ ಕಂಪ್ನಿ ಸ್ಥಾಪನೆ ಮಾಡಲಿಲ್ಲ.
ಹ್ಞೂ
ಜನರ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಸ್ಟಾರ್ಟಿಂಗಿಂದ ಮಾಡ್ಕೊಂಬಂದರು.
ಹ್ಞೂ
ಸುಮಾರು ವರ್ಷದ ನಂತರ ನೋಡ್ತಾ ಇದ್ದೀವಿ, ಯಾವತ್ತೂ ಹಣದ ಬಗ್ಗೆ ಒಂದು ದಿವಸನೂ ಚರ್ಚೆ ಆಗಲಿಲ್ಲ. ಲಾಭ ನಷ್ಟದ ಬಗ್ಗೆ ಕಂಪ್ನಿಯವರು ಯಾವತ್ತೂ ಚರ್ಚೆ ಮಾಡಲಿಲ್ಲ. ಎಷ್ಟು ಜನಕ್ಕೆ ಆರೋಗ್ಯ ಚೆನ್ನಾಗಾಯಿತು, ಎಷ್ಟು ಜನಕ್ಕೆ ಇದು ಪ್ರಾಡಕ್ಟ್ ತಲುಪಿದೆ, ಅದ್ರ ಬಗ್ಗೆ ಬ್ಯಾಕ್ ಫೀಡು ಪ್ರತಿಯೊಂದೂ ನೋಡ್ತಾ ಇದ್ದೀವಿ.
ಹ್ಞೂ
ಬಿಟ್ಟರೆ ನಮ್ಮ ಒಂದು ಲಾಸೋ ಲಾಭ ಅನ್ನೋದು ಲೆಕ್ಕದಲ್ಲಿ ನಡ್ಸ್ಕೊಂಡು ಬಂದಿದ್ರೆ ಒಂದು ವರ್ಷನೂ ನಡೆಸ್ತಿರ್ಲಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆರೋಗ್ಯದ್ದು ಸ್ವಂತ ದುಡ್ಡು ಖರ್ಚಾದ್ರೂ ತೊಂದರೆ ಇಲ್ಲ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು.
ಹ್ಞೂ
ಅಂದರೆ ಜನರ ಆರೋಗ್ಯ ಚೆನ್ನಾಗಿರಬೇಕು.
ಹ್ಞೂ
ನಮ್ಮಿಂದ ನಾವು ಮನುಷ್ಯರಾಗಿ ಬದುಕಿದ್ದೀವಿ, ನಮ್ಮಿಂದ ಜನಗಳಿಗೆ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಒಂದು 10 ಜನ ಕರು ಅನುಕೂಲ ಆಗಲಿ ಅಂತ ಮಾಡಿ ಈಗ ಲಕ್ಷಾಂತರ ಜನರ ಆರೋಗ್ಯ ಸುಧಾರಿಸಿದೆ.
ಹ್ಞೂ
ಅದಕ್ಕಾಗಿ ನಾವು ಕಂಪನಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕಾಗತ್ತೆ. ನಾವು ಅದು ನಮಗೆ ಬಿಡಿ, ನಾವು ಫಸ್ಟಿಂದ ನಾನು ಒಂದು ತಿಂಗಳ ಕೆಲಸ ಮಾಡಿ ಮತ್ತೆ ನಾನು ಇಲ್ಲಿ ಬರಲ್ಲ ಅನ್ನೋ ಲೆಕ್ಕದಲ್ಲಿ ಇದ್ದೆ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಅವ್ರು ಬೇಡ ಅಂದರೂ ನಾನು ಬೇಡ ಅನ್ನಲ್ಲ.
ಓಹೋ, ಹಾಂ, ನೀವು
ಅವ್ರು ನೀವು ಬರೋದು ಬೇಡ ಅಂದರೂ ಕೂಡ ನಾನು ಇಲ್ಲಿರ್ತೀನಿ. ನಾನು ನನ್ನ ಲೆಕ್ಕದಲ್ಲೂ ಜನಗಳಿಗೆ ಸೇವೆ ಆಗಲಿ, ಅವ್ರಿಗೆ ಒಳ್ಳೆ ಆಹಾರ ಸಿಗಲಿ.
ಹಾಂ ಹ್ಞೂ
ಸಂಬಳ ಒಂದೇ ಅಲ್ಲ, ನಾವು ಇಲ್ಲಿ ಕೆಲಸ ಮಾಡ್ತಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಯಾತಕ್ಕೋಸ್ಕರ ಮಾಡ್ತಿದ್ದೀವಿ, ನಾವು ಮಾಡೋ ಕೆಲಸದಿಂದ ಬೇರೆಯವ್ರಿಗೆ ಉಪಯೋಗ ಆಗಬೇಕು.
ಹ್ಞೂ
ಅದೇ ಥರ ಇಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಜವಾಬ್ದಾರಿಯಿಂದ. ನನಗೆ ಬೆಂಗಳೂರಲ್ಲಿದ್ದರು ನಮ್ಮ ಸರು, ಅನಿಲ್ ಸರ್ ಅವರು, ಮೇಡಮ್ ಅವರು ಬೆಂಗಳೂರಲ್ಲಿದ್ದರು.
ಹ್ಞೂ
ನಾನು ನೋಡ್ಕೊಂಡು ಹೋಗ್ತಾಯಿದ್ದೆ. ಯಾಕೆ ಅವರು ಇಲ್ಲಿ, ನಾನು ಅವರಿರೋ ಜಾಗದಲ್ಲಿ ನಾನಿದ್ದಾಗ ನಾನು ಅದೇ ಥರ ಮಾಡ್ಬೇಕು ತಾನೆ, ಜವಾಬ್ದಾರಿ ಕೊಟ್ಟರ ಮೇಲೆ ಹಾಗೆ ಅಲ್ವಾ.
ಹೌದು. ಹ್ಞೂ
ಅದೇ ಯಾವುದೇ ಒಂದು ಕಂಪ್ಲೇಂಟ್ ಬರ್ದೈತಿ, ಅದನ್ನು ಸರಿಯಾಗಿ ನಮಗೂ ಸಂಬಳದ ಬಗ್ಗೆ ನೀವು ಕೇಳೋದೇ ಬೇಡ, ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಏನೂ ಹೇಳಲ್ಲ. ಮತ್ತು ಜನಗಳಿಂದನೂ ಅಷ್ಟೇ, ಈ ತಿಂಗಳಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ದರೆ ನೆಕ್ಸ್ಟ್ ಅದನ್ನು ನಾವೇ ಸರಿ ಮಾಡ್ಕೊಂಡು ಹೋಗಬೇಕು. ಅವ್ರಿಗೆ ಒಟ್ಟಿನಲ್ಲಿ ನಮ್ಗೆ ದುಡ್ಡಿನ ಪ್ರಶ್ನೆ ಬರಲ್ಲ.
ಕ್ವಾಲಿಟಿ ಕ್ವಾಂಟಿಟಿ ಎರಡನ್ನೂ ಸಮತೋಲನ ಮಾಡಿಕೊಂಡು ಹೋಗಬೇಕು, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ.
ವಾವ್
4 ಜನ ಕೆಲಸಕ್ಕಿರೋದು ಇವತ್ತು 40 ಜನ ಕೆಲಸಕ್ಕಾಗಿದ್ದೀವಿ.
ವಾ.
ನೆಕ್ಸ್ಟ್ ನೀವು ಬರುವಾಗ 100 ಜನರು ಕನಿಷ್ಠ 100, ಆಗ ಗರಿಷ್ಠ ಎಷ್ಟಾರು ಆಗ್ಬೋದು.
ಹ್ಮ್. ಆಗ್ಲಿ ಅಂತಲೇ ನಾವು ಬಯಸ್ತೀವಿ. ಹ್ಮ್.
ಇನ್ನು ಒಂದು ವರ್ಷದಲ್ಲಿ ಕನಿಷ್ಠ 100 ಜನಕ್ಕೆ ಇದೇ ಪ್ಲೇಸಲ್ಲಿ ಕೊಡಬೇಕಂತ ನಮ್ಮದೊಂದು ಕನಸಿದೆ, ಹಠನೂ ಇದೆ, ಚಾಲೆಂಜು ಇದೆ, ಚಾಲೆಂಜೂ ಇದೆ, ಮಾಡಬೇಕು.
ಕನ್ಸಿದೆ, ಛಲನೂ ಇದೆ, ಚಾಲೆಂಜ್ ಇದೆ. ಕೊಡಿ ಒಂದು ಹೈಫೈ. ಎಸ್. ಇದು ನಿಮ್ಗೇನಾದ್ರೂ ಆರೋಗ್ಯ ಸಮಸ್ಯೆ ಇತ್ತಾ?
ಆರೋಗ್ಯ ಸಮಸ್ಯೆ ಇತ್ತು ಸ್ಟಾರ್ಟಿಂಗಲ್ಲಿ, ಶುಗರು BP ಎಲ್ಲ ಜಾಸ್ತಿನೇ ಇತ್ತು, ನನಗೂ ಇತ್ತು.
ಹ್ಮ್ ಹ್ಮ್. ನಿಮ್ಗೂನು? ಹ್ಮ್.
ಈಗ ಏನಾಗಿದೆ ಅಂದರೆ
ಅಲ್ಲ, ಹಳ್ಳಿಲಿ ಇದ್ದವ್ರಿಗೆ ಶುಗರು BP ಎಲ್ಲ ಬಂತ ನಿಮ್ಗೆ ಮಲೆನಾಡು ಭಾಗದಲ್ಲಿ?
ಶುಗರು BP ಬರುತ್ತೆ ಬರುತ್ತೆ, ಬರಲ್ಲ ಅಂತ ಏನಂಗಿಲ್ಲ.
ಹ್ಮ್
ಯಾಕಂದರೆ ಎಲ್ಲ ಕೆಮಿಕಲ್ ಫುಡ್ ತಿನ್ನೋದು ಪೇಟೆಯಲ್ಲಿರೋರು ಮಾತ್ರ ಅಲ್ಲ, ಗೆಡ್ಡೆ ಗೆಣಸೆಲ್ಲ ತಿಂತ ಇದ್ವಲ್ಲ ನಾವು ಮುಂಚಿನ ಕಾಲದಲ್ಲಿ.
ಹ್ಮ್ ಹ್ಮ್.
ಇಲ್ಲಿ ಹಳ್ಳಿಯಲ್ಲಿ ಬೆಳೆಯುವಂಥ ಸೊಪ್ಪು ತರಕಾರಿಗಳು ಇಲ್ಲಿ ಯಾರು ಬೆಳೀತಾರೆ ಈಗ?
ಯಾರು ಬೆಳೆಯಲ್ಲ.
ಎಲ್ಲರೂ ಪೇಟೆಯಿಂದಲೇ ಬರಬೇಕು, ಚಿಕ್ಕಮಗಳೂರು, ಶಿವಮೊಗ್ಗ, ಅಲ್ಲಿ ಇಲ್ಲಿಂದ ತಂದು ನಾವಿಲ್ಲಿ ಮಾರ್ಕೆಟಿಗೆ ಬರಬೇಕು, ನಾವು ಬಂದು ತಿನ್ನಬೇಕು.
ಹ್ಮ್.
ಅದು ಯಾವ ಕೆಮಿಕಲ್ ಹಾಕಿರ್ತಾರೆ ಯಾರಿಗಾರು ಗೊತ್ತುಂಟ?
ಅದೆಲ್ಲಿಂದ ಬೆಳೆದಿರ್ತಾರೋ?
ಸಾವಯವ ಗೊಬ್ಬರ ಹಾಕಿ ಬೆಳೆಸ್ತಾರ? ಇಲ್ಲವಲ್ಲ.
ಹ್ಮ್
ಆರೋಗ್ಯ ಕೆಡೋದು ಕೆಡದೆ, ಅದರಲ್ಲಿ ಅನುಮಾನವೇ ಇಲ್ಲ.
ಹ್ಮ್. ಹಂಗಾಗಿ ನಿಮ್ಗೆ BP sugar ಬಂದಿತ್ತು.
sugar ಎಲ್ಲ ಸ್ಟಾರ್ಟ್.
ಹ್ಮ್.
ಆಮೇಲೆ ನನಗೆ ಇದು 2 ವರ್ಷ ಆಗಿ ಆಲ್ರೆಡಿ ಆಗಿತ್ತು.
ಬಂದ್ ಎಷ್ಟು ವರ್ಷ ಆಗಿತ್ತು ನಿಮ್ಗೆ? ಓಕೆ. ಹ್ಮ್
ಆಮೇಲೆ ಈ ಪೌಡ್ರು Millet Health Mix ಅಂತ ಬೇರೆದು ಯೂಸ್ ಮಾಡ್ತಾಯಿದ್ದು.
ಹ್ಮ್
ಆ ನಂತರ ನಮ್ಮದೇ ಇಲ್ಲಿ ಲೋಕಲಲ್ಲಿ ಒಂದು ಫ್ಯಾಕ್ಟ್ರಿ ಇದೆಯಲ್ಲ ತಗೊಳ್ಳೋಣ ಅಂತ ಹೇಳಿ ಒಂದು ಪ್ಯಾಕ್ ತಗೊಂಡು ಹೋಗಿದ್ದು.
ಹ್ಮ್. ನಮ್ದೇ ಲೋಕಲ್ ಅಲ್ಲಿ ಒಂದು ಫ್ಯಾಕ್ಟ್ರಿ ಇದೆಯಲ್ಲ, ತಗೊಳ್ಳೋಣ ಅಂತ ತಗೊಂಡಿದ್ದು.
ಹಾಂ ಹಾಂ ಅಂತ ತಗೊಂಡಿದ್ದು.
ಹಾ.
ಅದ್ರ ಬಗ್ಗೆ ಗೊತ್ತಿಲ್ಲಲ್ಲ, ಏನು ಮಾಡಿರ್ತಾರೆ ಇಲ್ಲಿ ಲೋಕಲಲ್ಲ ಅಂತ.
ಲೋಕಲ್ ಅಲ್ಲ, ಇದನ್ ಫಾರಿಂದ ಇಲ್ಲ.
ಹಾಂ ಹಾಂ, ಫಾರಿಂದ ಏನಲ್ಲ, ಒಂದು ಪ್ಯಾಕ್ ಯೂಸ್ ಮಾಡೋದು. ಆಮೇಲೆ ನಾನು ಇಲ್ಲೇ ಕೆಲಸ ಮಾಡಬೇಕಂತ ಮನಸ್ಸಾಯಿತು, ಕಂಟಿನ್ಯೂ ತಗೊಳ್ತಾಯಿದ್ವಿ.
ಹ್ಮ್
ಈಗ ಒಂಥರ ನಾರ್ಮಲಲ್ಲಿ ಹೋಗ್ತಾ ಇದೆ, ಭಾರಿ ಏನು ರೈಸು ಆಗಲ್ಲ, ಫುಲ್ ಡೌನು ಆಗಲ್ಲ, ಒಂದು ರೇಂಜಲ್ಲಿ ಆ್ಯಕ್ಟಿವ್ ಆಗಿ ವರ್ಕ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತಾಯಿದೆ.
ಹ್ಮ್.
ಹಾಂ, ಥೈರಾಯ್ಡ್ ಆಗಲಿ ಏನಿಲ್ಲ, ಹಾರ್ಟು, ಬ್ಲಡ್ ಪ್ರೆಷರು ಎಲ್ಲದು.
ನಿಮ್ಗೆ ಅವಾಗ ಮುಂಚೆ ತರ ಸುಸ್ತು ಆ ತರ ಏನು?
ಬ್ಲಡ್ ಏನಂದರೆ ನಮ್ಮ ರಕ್ತ ಶುದ್ಧಿ ಆಗಬೇಕಾದ್ರೆ ಇಲ್ಲಿರುವಂಥ 30 ಧಾನ್ಯದಿಂದ ಮಾಡಿರುವಂಥ Millet Health Mix ಉಂಟಲ್ಲ, ಅದು ನಾವು ದಿನಾ ಕುಡಿಯೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ರಕ್ತ ಸಂಚಾರನೂ ಚೆನ್ನಾಗಾಗುತ್ತೆ, ಆ್ಯಕ್ಟಿವ್ ಕೆಲಸ ಮಾಡ್ಬೋದು. ಮತ್ತು ನಿಮ್ಮ ಹತ್ರ ನಾವು ಮಾತಾಡೋದು ಕಲ್ತಿದ್ದೆ ಇದರಿಂದ.
ಓ ಓಕೆ.
ಇಲ್ಲ ಅಂದರೆ ನಮಗೆ ಗಡ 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 ನಡ್ಕೊ ಬಂದ್ಬಿಡುತ್ತೆ. ಈಗ ಏನಿಲ್ಲ, ಮಾತಾಡೋಣ ಅಂತ ಧೈರ್ಯನೂ ಬರುತ್ತೆ.
ಅಲ್ಲ, ಮಾತಾಡೋದು ಹೋಗ್ಲಿ, ನೀವು ಆರೋಗ್ಯದ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನೀವು ಇವಾಗ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಂಡಿದ್ದೀರಾ, ಆಹಾರ ಪದ್ಧತಿ ಬಗ್ಗೆ ತಿಳ್ಕೊಂಡಿದ್ದೀರಾ.
ಅಲ್ವಾ? ಬೇರೆಯವ್ರಿಗೆ ಯಾವುದೇ ಆಗಲಿ ನಾವೊಂದು ಯೂಸ್ ಮಾಡಿದಾಗ ನಮ್ಗೆ ಅದ್ರ ಬಗ್ಗೆ ಅನುಭವ ಆಗುತ್ತೆ.
ಓಕೆ.
ಇಲ್ಲಾಂದರೆ ಏನಾರು ಗೊತ್ತಾಗುತ್ತಾ?
ಹೀಗೆ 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 ಹೀಗೆ.
ಏನು?
Yes, okay.